ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ದಕ್ಷಿಣ ತಾಲೂಕು ಅಗರ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಗ್ರಾಮ ಸಭೆಯನ್ನು ಇಂದು ಹಮ್ಮಿಕೊಳ್ಳಲಾಯಿತು. ಸಭೆಯನ್ನು ಪಂಚಾಯಿತಿ ಅಧ್ಯಕ್ಷೆ ಲತಾ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ಅಚ್ಚುಕಟ್ಟಾಗಿ ಆಯೋಜಿಸಲಾಯಿತು. ಸಭೆಯಲ್ಲಿ ಗ್ರಾಮಸ್ಥರು ಲತಾ ಮಂಜುನಾಥ್ ಅವರ ಅಧ್ಯಕ್ಷತೆ ವಹಿಸುವ ಮೊದಲು ನಡೆದಿದ್ದ ಅವ್ಯವಹಾರಗಳ ಬಗ್ಗೆ ಮತ್ತೆ ಧ್ವನಿ ಎತ್ತಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಲತಾ ಮಂಜುನಾಥ್ ಅವರು, ಹಿಂದಿನ ಅವ್ಯವಹಾರಗಳ ಬಗ್ಗೆ ತನಿಖೆ ನಡೆಯುತ್ತಿದೆ. ನನ್ನ ಅವಧಿಯಲ್ಲಿ ಪಾರದರ್ಶಕ ಆಡಳಿತ ಜಾರಿಯಲ್ಲಿದೆ. ಯಾರೇ ಬೇಕಾದರೂ ಪಂಚಾಯಿತಿಯಲ್ಲಿ ಎಲ್ಲಾ ಮಾಹಿತಿ ಪಡೆಯಬಹುದೆಂದು ಸ್ಪಷ್ಟಪಡಿಸಿದರು. ಸಭೆಗೆ ಕೆಲವು ಇಲಾಖೆ ಅಧಿಕಾರಿಗಳು ಹಾಜರಾಗದಿದ್ದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ ಅವರು, ಪಂಚಾಯತ್ ರಾಜ್ ಇಲಾಖೆ ಅಡಿಯಲ್ಲಿ ಹಲವಾರು ಇಲಾಖೆಗಳಿವೆ. ಅವುಗಳ ಸಹಕಾರದಿಂದಲೇ ಪಂಚಾಯತ್ ಕಾರ್ಯಗಳು ಸುಗಮವಾಗ್ತವೆ. ಆಮಂತ್ರಣ ನೀಡಿದ್ರೂ ಹಾಜರಾಗದ ಅಧಿಕಾರಿಗಳ ಬಗ್ಗೆ ನನಗೆ ಬೇಸರವಾಗಿದೆ ಎಂದರು. ಪೊಲೀಸ್ ಇಲಾಖೆಯಿಂದ ಹಾಜರಿದ್ದ ಇನ್ಸ್ಪೆಕ್ಟರ್ ಕೆ ವೆಂಕಟೇಶ್ ಮಾತನಾಡಿ, ಫ್ಲೆಕ್ಸ್ ಬ್ಯಾನರ್ಗಳನ್ನು ಪಂಚಾಯಿತಿ ಅನುಮತಿಯೊಂದಿಗೆ ಹಾಕಿದರೆ ಅವನ್ನು ಎರಡು ದಿನಗಳ ಒಳಗೆ ತೆರವುಗೊಳಿಸಬೇಕು. ಇಲ್ಲದಿದ್ದರೆ ಕಾನೂನು ಕ್ರಮ ಕೈಗೊಳ್ಳಲಾಗ್ತದೆ. ನನ್ನ ವ್ಯಾಪ್ತಿಯಲ್ಲಿ ಯಾವುದೇ ಗುಂಪು ಘರ್ಷಣೆಗಳು ಅಥವಾ ಅಹಿತಕರ ಘಟನೆಗಳು ನಡೆಯುವುದನ್ನು ನಾನು ಸಹಿಸುವುದಿಲ್ಲ. ಶಾಂತಿ ಸುವ್ಯವಸ್ಥೆ ಕಾಪಾಡುವುದು ನನ್ನ ಕರ್ತವ್ಯ ಎಂದು ಎಚ್ಚರಿಕೆ ನೀಡಿದರು. ಸಭೆಯಲ್ಲಿ ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ತಾಲೂಕು ಪಂಚಾಯಿತಿ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಜರಾಗಿ ಗ್ರಾಮಸ್ಥರಿಗೆ ಅಗತ್ಯ ಮಾಹಿತಿಗಳನ್ನು ಹಂಚಿಕೊಂಡರು. ಗ್ರಾಮ ಸಭೆಯಲ್ಲಿ ಉಪಾಧ್ಯಕ್ಷರು, ಸದಸ್ಯರು, ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು. ಸಭೆಯಲ್ಲಿ ಗ್ರಾಮಸ್ಥರು ತಮ್ಮ ಕುಂದುಕೊರತೆಗಳನ್ನು ಮಂಡಿಸಿ ಪರಿಹಾರಕ್ಕೆ ಮನವಿ ಮಾಡಿದರು. ಸಭೆಯ ಅಂತ್ಯದಲ್ಲಿ ಲತಾ ಮಂಜುನಾಥ್ ಅವರ ದಕ್ಷ ಆಡಳಿತದ ಶೈಲಿ ಮತ್ತು ಕಾರ್ಯವೈಖರಿಯನ್ನು ಗ್ರಾಮಸ್ಥರು ಮೆಚ್ಚಿ ಪ್ರಶಂಸಿಸಿದರು.
ಧನ್ಯವಾದಗಳನ್ನು ತಿಳಿಸುತ್ತೇನೆ. ಗ್ರಾಮ ಸಭೆಯ ಮೂಲ ಉದ್ದೇಶ ಎಲ್ಲ ಇಲಾಖೆಯ ಮಾಹಿತಿಗಳನ್ನು ತಮಗೆ ತಲುಪಿಸಬೇಕು. ಅದರ ಕಾರ್ಯವೈಖರಿಗಳು ಏನಿರುತ್ತೆ, ಹೇಗೆಲ್ಲ ಕಾರ್ಯನಿರ್ವಹಣೆ ಆಗತ್ತೆ. ಪಂಚಾಯತಿ ಅಂದಿದ ತಕ್ಷಣ ಅಧ್ಯಕ್ಷರೇ ಹೊಣೆ ಅಲ್ಲ, ಅದರ ಸುತ್ತ ಎಷ್ಟೋ ಇಲಾಖೆಗಳು ಕೆಲಸ ಮಾಡ್ತಾ ಇರುತ್ತೆ, ಅವುಗಳ ಜವಾಬ್ದಾರಿ ಏನು ಅಂತ ತಮಗೆ ತಿಳಿಸ್ಬೇಕಾಗಿತ್ತು. ಎಷ್ಟೋ ಇಲಾಖೆಗಳಿಂದ ಅಧಿಕಾರಿಗಳು ಬಂದಿಲ್ಲ, ಅದು ನನಗೆ ಬೇಜಾರಿನ ಸಂಗತಿ.
ತಮಗೆ ಅದರ ಬಗ್ಗೆ ಯಾವುದಾದ್ರೂ ಇಲಾಖೆಯ ಬಗ್ಗೆ ಮಾಹಿತಿ ಬೇಕಿದ್ದಲ್ಲಿ ಪಂಚಾಯಿತಿಯನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಾನು ಆ ಇಲಾಖೆಗಳಿಂದ ಬೇಕಾದ ಮಾಹಿತಿಗಳನ್ನ ತಮಗೆ ಒದಗಿಸಿಕೊಡ್ತೇನೆ. ಮತ್ತೆ ಇಷ್ಟೊತ್ತು ಆಯವ್ಯಯಗಳನ್ನ ಓದಿದ್ರು. ಮುಂದೆ ನಮ್ಮ ಬಜೆಟ್ ಹಿಂದೆನೆ ಈ ಗ್ರಾಮ ಸಭೆಯ ನಂತರ ಆಕ್ಷನ್ ಪ್ಲಾನ್ ನಡೆಯುತ್ತೆ. ಗ್ರಾಮಸ್ಥರ ಯಾವುದೇ ಕುಂದುಕೊರತೆಗಳಿದ್ರು ಪಂಚಾಯಿತಿ ಕಚೇರಿಗೆ ತಂದುಕೊಡಿ. ಆ ಅಲ್ಲಿನ ಸದಸ್ಯರ ಮಾಹಿತಿ ಮೇರೆಗೆ ಯಾವುದು ತುಂಬಾ ಆದ್ಯತೆ ಇರುತ್ತೆ ಅದನ್ನ ತಗೊಂಡು ಕೆಲಸ ಮಾಡಿಸ್ತೇವೆ ನಾವು. ಇಷ್ಟೊತ್ತು ಬಿಸಿಲಲ್ಲಿ ಎಲ್ಲರೂ ಕೂತ್ಕೊಂಡಿದ್ರಿ. ಎಲ್ಲ ಇಲಾಖೆಯಿಂದ ಬಂದಿರೋ ಇಲಾಖಾಧಿಕಾರಿಗಳಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ. ನಾವು ಏನೇ ಅಗರ ಗ್ರಾಮ ಪಂಚಾಯಿತಿಲಿ ಎಲ್ಲಿವರೆಗೆ ಕೆಲಸ ಮಾಡಿದ್ರೆ ಮೂವತ್ತು ಜನ ಸದಸ್ಯರ ಸಹಮತವಿದ್ದು ಕೆಲಸ ಮಾಡಿದ್ದೇವೆ. ಇನ್ನು ಮುಂದೆ ಕೂಡ ಏನಾದರೂ ಕೆಲಸಗಳಾಗಿದ್ದಲ್ಲಿ ತಮ್ಮ ತಮ್ಮ ಭಾಗದ ಸದಸ್ಯರ ಗಮನಕ್ಕೆ ಅದನ್ನ ತನ್ನಿ. ಅವರು ಪಂಚಾಯತಿನಲ್ಲಿ ಡಿಸ್ಕಸ್ ಮಾಡ್ತಾರೆ ಯಾವುದಕ್ಕೆ ಒತ್ತು ಕೊಡಬೇಕು, ಯಾವ್ದು ಎಮರ್ಜೆನ್ಸಿ ಇದೆ ಅಂತ ತಗೊಂಡು ಆ ಕಾಮಗಾರಿಗಳನ್ನ ಮಾಡಿಸೋದಕ್ಕೆ ನಾವು ಮತ್ತೆ ಅಧಿಕಾರಿಗಳು ರೆಡಿ ಇದ್ದೇವೆ. ಎಲ್ಲರಿಗೂ ಧನ್ಯವಾದ. ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ. Thank you.
ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಹಾಗೂ ಅಗರ ಗ್ರಾಮ ಪಂಚಾಯಿತಿಯ ಸದಸ್ಯರೇ ಹಾಗೂ ಈ ಒಂದು ಗ್ರಾಮ ಸಭೆಗೆ ಆಗಮಿಸಿರುವಂತಹ ವಿವಿಧ ಕರ್ನಾಟಕ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಯ ಅಧಿಕಾರಿಗಳವರೇ ಹಾಗೂ ಈ ಒಂದು ಗ್ರಾಮ ಸಭೆಗೆ ಬಂದಿರುವಂತಹ ಎಲ್ಲ ನನ್ನ ನೆಚ್ಚಿನ ನಾಗರಿಕರೇ, ನಾನು ಕಗ್ಗಲಿಪುರ ಇನ್ಸ್ಪೆಕ್ಟರ್ ವೆಂಕಟೇಶ್ ಮಾತಾಡ್ತಿದ್ದೀನಿ. ಸಮುದಾಯ ಚಿತ್ತದತ್ತ ಪೊಲೀಸ್ ವ್ಯವಸ್ಥೆಯಲ್ಲಿ ಪ್ರತಿ ಇಲಾಖೆಗಳು ಕೂಡ ಪರಸ್ಪರ ಸಹಭಾಗಿಗಳಾಗಿ ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ಪ್ರತಿಯೊಂದು ಇಲಾಖೆಯ ಸಹಕಾರ ಅತ್ಯಗತ್ಯ ಎಂಬ ಒಂದು ನಾಣ್ಣುಡಿಯಲ್ಲಿ ನಾನು ಅಗ್ರ ಪಂಚಾಯಿತಿ ವ್ಯಾಪ್ತಿಯ ಕಡೆಯಿಂದ ನಾಗರಿಕರಿಗೆ ಆಗಿರುವಂತಹ ಉತ್ತಮ ಸೌಲಭ್ಯಗಳನ್ನ ನಾನು ಶ್ಲಾಘನೆ ಮಾಡೋದು ನನ್ನ ಕರ್ತವ್ಯ, ಅದನ್ನು ಮಾಡ್ತಾ ಇದ್ದೀನಿ. ಕಳೆದ ವರ್ಷ ಆಗ್ರಾ ಕ್ರಾಸ್ನಲ್ಲಿ ವಾರಕ್ಕೆ ಮೂರು ನಾಲ್ಕು ಡೆಡ್ ಬಾಡಿಗಳನ್ನ ನಾವು ಎತ್ತಾ ಇದ್ವಿ. ಆ ಬಾಡಿಗಳನ್ನ ಎತ್ತಬೇಕಾದ್ರೆ ನನಗೆ ಕಣ್ಣೀರು ಬರ್ತಾ ಇತ್ತು, ನನ್ನ ಸಿಬ್ಬಂದಿಗಳು ಬಹಳ ವ್ಯಥೆ ಪಡ್ತಾ ಇದ್ವಿ. ಆ, ಅವ್ಯವಸ್ಥಿತ ಒಂದು ರಸ್ತೆಗಳು ಡೈರೆಕ್ಟ್ ಆಗಿ ಕನಕಪುರ ರೋಡ್ ಟರ್ನ್ ಆಗುತ್ತೆ, ಹೀಗಾಗುತ್ತೆ. ಜೊತೆಗೆ ನಾನು ಆ ಪ್ರಥಮ ಸಭೆ ಅನ್ಸುತ್ತೆ, ಆ ಮೇಡಮ್ ಅವ್ರಿಗೆ ನಾನು ಅಧ್ಯಕ್ಷರಿಗೆ ಮತ್ತೆ ಎಲ್ಲ ನಾಗರಿಕರಿಗೆ ನಾನು ಸದಸ್ಯರಿಗೆ ಕೇಳ್ಕೊಂಡಿದ್ದೆ, ಮುಂದೊಂದು ದಿನ ನಿಮ್ಮ ತಾತ್ಕುಣಿ ಭಾಗ ಈ ಆಗ್ರಾ ಪಂಚಾಯಿತಿಯ ಗ್ರಾಮದ ನಾಗರಿಕರಿಗೆ ಸಾವಿಗೀಡಾಗ್ಬೋದು ನೋಡಿ, ದಯವಿಟ್ಟು ನೀವೆಲ್ಲರೂ ಮನಸ್ಸು ಮಾಡಿ ನನ್ನ ಒಂದು ಸಲಹೆ, ಪೊಲೀಸ್ ಇಲಾಖೆ ಸಹಾಯ ಸಲಹೆಗಳನ್ನ ತಗೊಳ್ಳಿ, ಒಂದು ರೋಡನ್ನ ಕ್ಲೋಸ್ ಮಾಡೋಣ ಅಂತ ಹೇಳಿದೆ. ಆಯ್ತು ಸರ್, ಅದನ್ನ ನಾವು ಮನವಿ ಮಾಡ್ತೀವಿ ಅಂದ್ರು. ಆ ಅಚಾನಕ್ ಅದೇನೋ ದುರದೃಷ್ಟವೋ ಆ ಹೇಳಿ ಒಂದು ಐದು ದಿನಗಳಲ್ಲೇ ಕೂಡ ಇದೇ ನಮ್ಮ ತಾತ್ಕುಣಿಯ ಮುನಿವೆಂಕಟಪ್ಪ ಮತ್ತೆ ರತ್ನಮ್ಮ ಹೋಗ್ಬೇಕಾದ್ರೆ ಸ್ಪಾಟ್ ಆಯ್ತು, ಗಂಡ ಹೆಂಡತಿ ಸ್ಪಾಟ್ ಆದ್ರು. ನಾನು ಹೇಳಿದೆ, ಆಗ ಎಲ್ಲರೂ ಕೂಡ ಅಧ್ಯಕ್ಷರಿಂದ ಹಿಡ್ಕೊಂಡು ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ಕೂಡ ಸಹಮತ ಕೊಟ್ಟು ಆ ಅಧ್ಯಕ್ಷರ ಪತಿ ಮಂಜುನಾಥ್ ಮತ್ತು ಕೆಲವೊಂದೆಲ್ಲ ಅಧಿಕಾರಿಗಳು ಒಂದು ಸದಸ್ಯರು ಅವರೇ ಖುದ್ದು ನಿಂತು ನಾನೇನ್ ಸಜೆಸ್ಟ್ ಮಾಡಿದೆ, ಆ ಒಂದು ರೋಡ್ ಡಿವೈಡರ್ ನ ಬ್ಲಾಕ್ ಮಾಡಿದ್ರು. ಆ ಬ್ಲಾಕ್ ಆದಾಗ್ಲಿಂದ ಇದುವರೆಗೂ ಅಲ್ಲೊಂದು ಸಾವಾಗ್ಲಿಲ್ಲ. ಸೊ ಅದಕ್ಕೆ ಕಾರಣ ನಿಜವಾಗ್ಲೂ ಎಲ್ಲರೂ ಕೂಡ ಕ್ಲಾಪ್ಸ್ ಹೇಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರಿಗೂ ಕೂಡ ಈ ಒಂದು ಶ್ಲಾಘನೆ ಇದು ಮಾಡುತ್ತೆ. ಅಂದ್ರೆ ಕೆಲಸ ಮಾಡಕ್ಕೆ ಹೊರಟಾಗ ನಾವು ನಾಗರಿಕರಿಗೆ ಅನುಕೂಲವಾಗುವಂತಹ ಕೆಲಸಗಳನ್ನ ಮಾಡಬೇಕು. ಮತ್ತೆ ನಾನೊಂದು ಕೆಲವೊಂದು ಮನವಿ ಮಾಡಿದ್ದೆ. ನಾವು ರೌಂಡ್ಸ್ ಹೋಗ್ಬೇಕಾದ್ರೆ, ಒಡೆರಳ್ಳಿಗೆ ಹೋಗ್ಬೇಕಾದ್ರೆ ಕಾರ್ ಕತ್ತಲು, ಸಂಜೆ ಆಯ್ತು ಅಂದ್ರೆ ತುಂಬಾ ಕತ್ತಲಿದೆ. ಅಲ್ಲಿ ಹೆಣ್ಮಕ್ಳು ಹೋಗ್ತಾರೆ, ಆ ಬೆಂಗಳೂರಿಗೆ ಡ್ಯೂಟಿಗೆ ಹೋಗಿರ್ತಾರೆ, ಎಲ್ಲಿಂದ ಹೋಗ್ತಾರೆ. ಸೊ ಅದೊಂದು ಲೈಟಿಂಗ್ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರೆ ಇವಾಗ ಅದು ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದಕ್ಕೂ ಕೂಡ ನಾಗರಿಕರ ಪರವಾಗಿ ನಾನೊಂದು ಶ್ಲಾಘನೆಯನ್ನು ವ್ಯಕ್ತಪಡಿಸ್ತೇನೆ. ಮತ್ತೆ ಕುಪ್ಪಾರೆಡ್ಡಿ ಕೆರೆ ಹತ್ರ I mask ಇದು ಮಾಡಿದ್ದ ನಂದು ಕೂಡ ಒಂದು ಪೊಲೀಸ್ ಇಲಾಖೆಯ ವತಿಯಿಂದ ಮನವಿ ಇತ್ತು, ಅದಕ್ಕೂ ಕೂಡ ಉತ್ತಮ ಸ್ಪಂದನೆ ಬಂದಿದೆ. ಮತ್ತೆ ತಾತ್ಕುಣಿನಲ್ಲಿ ಅತಿಯಾದಂತಹ ಒಂದು ಟ್ರಾಫಿಕ್ ಕಿರಿಕಿರಿ ಇದೆ ಅಂತ ಕೆಲವು ಇಲ್ಲಿ ನಾಗರಿಕರು ಹೇಳಿದ್ರು. ಖಂಡಿತ ಆ ನಾನು ಅಧ್ಯಕ್ಷರಿಗೆ ಮತ್ತು ಎಲ್ಲ ಗ್ರಾಮ ಪಂಚಾಯತಿಯ ಮೂವತ್ತು ಸದಸ್ಯರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಇಲ್ಲಿ ಕಿರಿದಾದ ರಸ್ತೆಯಲ್ಲಿ ವಾಣಿಜ್ಯ ವಹಿವಾಟುಗಳು ಜಾಸ್ತಿ ಇರೋದ್ರಿಂದ ಫುಟ್ಪಾತ್ಗಳನ್ನ ಪಾದಚಾರಿ ರಸ್ತೆಗಳಲ್ಲೇ ಬೋರ್ಡ್ಗಳು ಇನ್ನೊಂದು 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 ವೈರ್ ಇಟ್ಕೊಂಡಿದ್ದಾರೆ. ಅದಕ್ಕೆ ಪಿ ಡಿ ಒ ಸರ್ ಇದ್ದಾರೆ. ಇದು ಪೊಲೀಸ್ ಇಲಾಖೆಯ ಕಾರ್ಯ ಅಲ್ಲ. ನೀವು ಫುಟ್ಪಾತ್ ತೆರವು ಕಾರ್ಯಗಳನ್ನ ಮಾಡೋದಾದ್ರೆ ನಾನು ಅಗತ್ಯ ಸಿಬ್ಬಂದಿಯನ್ನು ನಿಲ್ಲಿಸಿ ನಾನು ನಿಮ್ಮ ರಕ್ಷಣೆ ಕೊಡ್ತೇನೆ. ಯಾಕೆಂದ್ರೆ ಇದು ನಾಗರಿಕರು ಕೇಳ್ತಿರೋದು ನಿಜವಾಗ್ಲೂ ಕೂಡ ಅದೊಂದು ಒಳ್ಳೆಯ ಒಂದು ಅತಿ ಮುಖ್ಯವಾದಂತ ಪ್ರಶ್ನೆ. ಅದ್ರ ಬಗ್ಗೆ ತಾವು ಅಧ್ಯಕ್ಷರು ಮತ್ತೆ ಸದಸ್ಯರು ಒಂದು ಕುತ್ಕೊಂಡು ಒಂದು ಒಳ್ಳೆಯ ಕೆಲಸ ಆಗ್ಬೇಕಾದ್ರೆ ನೀವೆಲ್ಲ ಕುತ್ಕೊಂಡು ಸಹಮತದಿಂದ ಬಂದು ಫುಟ್ಪಾತ್ ತೆರವು ಯಾರೇ ಆಗ್ಲಿ ಫುಟ್ಪಾತ್ ತೆರವು ಕಾರ್ಯಕ್ರಮ ಈ ನಿಮ್ಮ ಪಂಚಾಯತಿ ಅಭಿವೃದ್ಧಿ ಕಾರ್ಯಾಲಯದಿಂದ ಆಗ್ಬೇಕು. ಅದು ಮಾಡದಿದ್ರೆ ನಾನು ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೂಡ ನಾನು ನಿಮ್ಗೆ ಪೊಲೀಸ್ ಸಹಕಾರನ ನಾನು ಕೊಡ್ತೀನಿ ಅಂತ ಹೇಳಿ ಇಷ್ಟಪಡ್ತೇನೆ. ಇದರಿಂದ ನಾಗರಿಕರ ಒಂದು ಇದಕ್ಕೂ ಅನುಕೂಲ ಆಗುತ್ತೆ. ಮತ್ತೆ ನಮ್ಮ ಜ್ಯೋತಿ ಕುಮಾರ್ ಹೇಳಿದ್ರು, ಆ ಪೈಪ್ ಲೈನ್ ರಸ್ತೆನಲ್ಲಿ ಅತ್ಯಂತ ಪುಂಡ್ರ ಹಾವಳಿ ಹೆಚ್ಚಾಗಿದೆ, ಗಾಂಜಾ ಇದಾಗಿದೆ. ಎಸ್, ನಾನು ಒಪ್ಕೊಳ್ತೀನಿ. ನಾನು ಇಲ್ಲೇನ್ ಸೇರಿದ್ದೀರ ನಾಗರಿಕ, ನನ್ನ ಒಂದು ಕಟ್ಟ ಕಡೆಯ ಒಂದು ಪ್ರಶ್ನೆ ಇದೆ. ನಾನು ಯಾವುದೇ ಸಭೆಗಳನ್ನ ಮಾಡಿದಾಗೆಲ್ಲ ಮಾಡಿದಾಗ್ಲಿ ಅಪರಾಧ ಸಭೆಗಳನ್ನ ಮಾಡಿದಾಗ ನಾನು ಹೇಳ್ತೀನಿ, ನನ್ನ ನಂಬರ್ಗಳನ್ನ ಮುಕ್ತವಾಗಿ ಕೊಟ್ಟಿದ್ದೀನಿ. ಪೊಲೀಸ್ ಹೋದಾಗ ಕಳ್ಳನು ಕೂಡ ಕಣ್ತಪ್ಪಿಸ್ಕೊಂಡು ಹೋಗ್ತಾನೆ, ಮನೆ ನಿಂತ್ಕೊಂಡಿರ್ತಾನೆ. ಅವಾಗ ನಾವೇನ್ ಅನ್ಸುತ್ತೀವಿ, ಎಸ್ ನನ್ನ ಏರಿಯಾ ಸುಭಿಕ್ಷವಾಗಿದೆ ಅಂತ ನಾನು ತಿಳ್ಕೊಳ್ತೇನೆ. ನಿಮ್
ಸರ್, ನಂದೊಂದು ಮನವಿ. ಯಾರೋ ಒಬ್ಬ ಬರ್ಡೇ ಮಾಡ್ಕೊಂತಾರೆ, ಇಲ್ಲಿ ನಮ್ಮ ಹೈವೇಲಿ ಹಾಕಿದಾರಲ್ಲ ಸರ್, ಏನ್ ಬೋರ್ಡ್, ಹಂಪು ಬೋರ್ಡ್ ಹಾಕಿದ್ದಾರೆ, ಮತ್ತೆ ಸ್ಲೋ ಬೋರ್ಡ್ ಹಾಕಿದ್ದಾರೆ, ಎಲ್ಲದಕ್ಕೂ ಫ್ಲೆಕ್ಸ್ ಹಾಕ್ಬಿಟ್ರೆ ಇದಕ್ಕೇನು ನೀವು ಮಾತಾಡ್ತೀರ ಸರ್?
ಸೊ ಜ್ಯೋತಿ ಕುಮಾರ್ ಹೇಳಿದ್ದು ಎಸ್, ಉತ್ತಮ ಪ್ರಶ್ನೆ. ಬಟ್ ನೀವು ಕೂಡ ನಾಗರಿಕರಾಗಿ ನಾನು ಹೇಳಿದ್ದೀನಿ, ಪ್ರತಿ ಒಂದು ಗ್ರೂಪ್ ಇದೆ, ಪ್ರತಿ ಒಂದು ಹಳ್ಳಿಗೂ ಒಂದೊಂದು ಒಂದೊಂದು ಬೀಟ್ಗಳಿದೆ, ಗ್ರೂಪ್ ಇದೆ. ದಯವಿಟ್ಟು ಶೇರ್ ಮಾಡಿ. ಅವನು ಯಾರನ್ನಾಗಿರ್ಲಿ ಬಂದ್ ಏನು ಅಟ್ಲೀಸ್ಟ್ ಪೊಲೀಸ್ ಹೋದಾಗ ಅವನು ಕಣ್ತಪ್ಪಿಸ್ಕೊಂಡು ಹೋಗ್ತಾನೆ. ನಿಮ್ಮ ಹತ್ರ ವೆಹಿಕಲ್ ನಂಬರ್ ಇರುತ್ತೆ, ಇಂಥವನು ಅಂತ ಇರುತ್ತೆ. ಸೊ ದಯವಿಟ್ಟು ಗ್ರೂಪ್ ಅಲ್ಲಿ ಶೇರ್ ಮಾಡಿ. With in two three hours ನಾನು ರಿಸಲ್ಟ್ ಕೊಡ್ತೀನಿ ನಿಮಗೆ. ನಾನು ನಾನು ಎಂತ ಅಪರಾಧ ಸಭೆಗಳಲ್ಲಿ ಇದೇ ಹೇಳ್ತಾ ಬರ್ತಿದ್ದೀನಿ, ಯಾಕೆಂದ್ರೆ ನಮಗೆ ಗೊತ್ತಾಗೋದಿಲ್ಲ. ನೀವು ಹೇಳಿ, ನಾವು ನೀವೆಲ್ಲ ಸೇರಿ ಅಪರಾಧ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ನಿಮ್ಮ ಸಹಕಾರ ಅತ್ಯಗತ್ಯ. ಸೊ ಜ್ಯೋತಿ ಕುಮಾರ್ ಹೇಳಿದ್ರು, ಎಸ್ ನಾನು ಬೀಟನ್ನ ನಾನು ಚುರುಕು ಮಾಡ್ತೀನಿ. ಮತ್ತೆ ಪೊಲೀಸ್ ಬರ್ತಾ ಇದ್ದಾರೆ, ನೈಟು ಬರ್ತಾರೆ, ಡೇನು ಬರ್ತಾರೆ. ನಿಮ್ಗೆ ಗೊತ್ತಿರಲಿ, ಬೆಳೆಯುತ್ತಿರುವ ಜನಸಂಖ್ಯೆಯಲ್ಲಿ ನಮ್ಮ ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ ಬೆಂಗಳೂರು ಹೊಂದ್ಕೊಂಡಿದೆ. ಕೇವಲ ಮೂವತ್ತೆರಡು ಜನ ಸಿಬ್ಬಂದಿ, ಕೇವಲ ಮೂವತ್ತೆರಡು ಜನ ಸಿಬ್ಬಂದಿ, ನಮ್ಗೆ ಡ್ಯೂಟಿ ಸಿಗದೆ ಎಂಟು ಜನ. ಅದನ್ನಲ್ಲೂ ಕೂಡ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ರಾಮನಗರ ಜಿಲ್ಲೆಯಾದ್ಯಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ. ಅದು ನಾನು ಹೇಳೋದಲ್ಲ, ನಮ್ಮ ಹಿರಿಯ ಅಧಿಕಾರಿಗಳು ಅತಿ ಹೆಚ್ಚು ಪ್ರಕರಣಗಳನ್ನ ದಾಖಲು ಮಾಡ್ತಿರೋ ಕಗ್ಗಲಿಪುರ, ಅತಿ ಹೆಚ್ಚು ಆರೋಪಿಗಳನ್ನ ಹಿಡಿತಾ ಇರೋದು ಕಗ್ಗಲಿಪುರ, ಅತಿ ಹೆಚ್ಚು ಗಾಂಜಾ ಕೇಸ್ ಆಗ್ತಿರೋದು ಕಗ್ಗಲಿಪುರ. ಹೀಗಾಗಿ ನಿಮ್ಮ ಸಹಕಾರದಿಂದಲೇ ಎಲ್ಲವೂ ಆಗ್ತಿದೆ. ಸೊ ಹೀಗಾಗಿ ಇದ್ರ ಬಗ್ಗೆ ನಾಗರಿಕರು ಕೂಡ ಎಚ್ಚೆತ್ತುಕೊಂಡ್ರಿ. So nine four eight zero eight zero two eight five one, nine four eight zero eight zero two eight five one ಇದು ವಾಟ್ಸ್ಆಪ್ ನಂಬರ್ ಇದೆ. ಮತ್ತೆ ಅದೇ ರೀತಿ ಎಲ್ಲಾ ಕಡೆ ಗ್ರೂಪ್ ಇದೆ, ನಾಗರಿಕ ಪೊಲೀಸ್ ಗ್ರೂಪ್ ಅಂತ. ನೀವು ಯಾವುದೂ ಕೂಡ ಮುಚ್ಚುಮರೆ ಮಾಡಕ್ ಹೋಗ್ಬೇಡಿ. ಇದು nine four eight zero eight zero two eight five one ಇದೆ, ಅದು ನನ್ನ ಗೌರ್ಮೆಂಟ್ ನಂಬರ್. ನೀವೇನಾದ್ರೂ ಗ್ರೂಪ್ ಅಲ್ಲಿ ಹಾಕ್ಬಿಟ್ಟಾಗ ಬೇರೆ ಗ್ರೂಪ್ ಅವ್ರು ಇರ್ತಾರೆ, ನನ್ನನ್ನ ದ್ವೇಷ ಮಾಡ್ತಾರೆ ಅಥವಾ ಇದು ಮಾಡ್ತಾರೆ ಅನ್ನೋದಿದ್ರೆ ನನ್ನ ಇದಕ್ಕೆ ವಾಟ್ಸ್ಆಪ್ಗೆ ಇಂಥ ಯಾವ್ದಾದ್ರು ಒಂದು ಅಫೆನ್ಸ್ ಬಗ್ಗೆ ನೀವು ನನಗೆ ಮಾತ್ರ ಹೇಳಿ. ಆ ಮಾಹಿತಿ ನನ್ನ ಸಿಬ್ಬಂದಿಗೆ ಗೊತ್ತಾಗಲ್ಲ, ಅದು ಆಟೋಮೆಟಿಕ್ ಆಪರೇಟ್ ಆಗಿರುತ್ತೆ. ಇನ್ನು ಇದಕ್ಕಿಂತ ಹೆಚ್ಚಿನ ಭರವಸೆ ಏನ್ ಬೇಕು ನಾಗರಿಕರೆಲ್ಲ ನಿಮಗೆ? ಅದನ್ನ ನಾನು ಮಾಡಕ್ ನಾನು ರೆಡಿ ಇದ್ದೀನಿ. ಮತ್ತೆ ನಾನು ಪಿ ಡಿ ಒ ಸರ್ ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಬಂಟಿಂಗ್ಸ್ ಮತ್ತೆ ಬ್ಯಾನರ್ಸ್, ಬಂಟಿಂಗ್ಸ್ ಮತ್ತೆ ಬ್ಯಾನರ್ಸ್ ಇದ್ರು ಕೂಡ ಒಂದು ಆಗ್ತಿದೆ. Public Property Damage Prevention Act ಜಾರಿಲಿದೆ. ಯಾವುದೇ ಒಬ್ಬರು ತನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬಂಟಿಂಗ್ ಬ್ಯಾನರ್ಸ್ ಅನ್ನು ಹಾಕ್ಬೇಕಾದ್ರೆ ಗ್ರಾಮ ಪಂಚಾಯತಿಗೆ ಮಾಹಿತಿಯನ್ನು ಕೊಡಬೇಕು. ನಾನು ಇಷ್ಟು ಸಾವಿರ ಬ್ಯಾನರ್ಸ್ ಗಳನ್ನ ಇಂಥ ಕಾರಣಕ್ಕೋಸ್ಕರ ನಾನು ಪ್ರಿಂಟ್ ಮಾಡಿದ್ದೀನಿ, ಇಂಥ ಇದನ್ನೆಲ್ಲ ಪ್ರಿಂಟ್ ಮಾಡ್ತಿದ್ದೀನಿ, ನಾನು ಹಾಕ್ತಿದ್ದೀನಿ ಅಂತ ನಿಮ್ಮಿಂದ ಪರ್ಮಿಷನ್ ತಗೊಳ್ಬೇಕು. ಆ ಪರ್ಮಿಷನ್ ಆ ಒಂದು ಯಾವುದೋ ಒಂದು ಹುಟ್ಟುಹಬ್ಬನೋ ಅದು ಬೇರೆ ಯಾವುದೋ ಒಂದು ರಾಜಕೀಯ ಇದಾಗ್ಬೋದು. ಅದಾದ ಎರಡು ಮೂರು ದಿನಗಳಲ್ಲಿ ತೆರವು ಮಾಡುವಂತಹ ಕಾರ್ಯ ಆಗ್ಬೇಕು, ಅದು ಪಿ ಡಿ ಒ ಸರ್ ಕಡೆಯಿಂದನೇ ಆಗ್ಬೇಕು. ಆ ತೆರವು ಮಾಡುವ ಸಮಯದಲ್ಲೂ ಏನಾದ್ರೂ ಪ್ರತಿಭಟಿಸ್ತಾರೆ ಅಂದ್ರೆ ದಯವಿಟ್ಟು ನನಗೊಂದು ಲೆಟರ್ ಕೊಡಿ, ನಾನು ನಾನು ಅಗತ್ಯ ಸಿಬ್ಬಂದಿಗಳ ರಕ್ಷಣೆ ನಾನು ಕೊಡ್ತೇನೆ. ಮತ್ತೆ ಈ ಸರ್ಕಾರಿ ಶಾಲೆಗಳ ರಸ್ತೆಯ ಬಳಿ ರಸ್ತೆ ಉಬ್ಬುಗಳನ್ನು ನಿರ್ಮಿಸಬೇಕು ಅಂತ ಏನು ಟೀಚರ್ಸ್ಗಳ ಒಂದು ಒಕ್ಕಲೂರಿನ ಮನವಿ ಇದೆ, ದಯವಿಟ್ಟು ಸ್ಪಂದಿಸಬೇಕು. ಆ ಬೇಕಾದ್ರೆ ಅದನ್ನ ಉಬ್ಬುಗಳನ್ನ ಹಾಕ್ಬೇಕಾದ್ರೆ ರಾತ್ರಿ ಹತ್ತು ಗಂಟೆಯ ನಂತರ ಆದ್ರೆ ವೆಹಿಕಲ್ ವಾಹನಗಳ ಸಂಚಾರ ಕೂಡ ವಿರಳ ಆಗಿರುತ್ತೆ. ನನ್ನ ಪೊಲೀಸ್ ರಕ್ಷಣೆ ನಾನು ಕೊಡ್ತೇನೆ. ಸೊ ದಯವಿಟ್ಟು ಅದನ್ನ ನೀವು ಕಾರ್ಯರೂಪಕ್ಕೆ ತರಬೇಕು ಅಂತ ಅಧ್ಯಕ್ಷ ಎಲ್ಲ ಸದಸ್ಯರಿಗೂ ನಾನು ಪೊಲೀಸ್ ಇಲಾಖೆಯಿಂದ ಮನವಿ ಮಾಡ್ಕೊಳ್ತೇನೆ. ಮತ್ತೆ ಈ ಅಗ್ರ ಗ್ರಾಮ ಪಂಚಾಯತಿ, ಈ ನಮ್ಮ ಕಗ್ಗಲಿಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಏನು ಏಳು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುತ್ತೆ, ಅಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಲೇಔಟ್ಗಳಿದೆ. ರೆವಿನ್ಯೂ ಲ್ಯಾಂಡ್ಗಳಲ್ಲಿ ಲೇಔಟ್ಗಳನ್ನ ಮಾಡಿರ್ತಾರೆ, ಮಾರ್ಬಿಡ್ತಾರೆ, ಪಾಪ ಎಲ್ಲಿಂದನೋ ಬಂದಿರ್ತಾರೆ, ಆ ಸೈಟ್ಗಳನ್ನ ಕಟ್ಕೊಂಡಿದ್ದಾರೆ.
ಚರಂಡಿಗಳ ವ್ಯವಸ್ಥೆಗಳಿಲ್ಲ. ಸಿಕ್ಕಾಪಟ್ಟೆ ಒಬ್ರಿಗೊಬ್ರು ಗಲಾಟೆಗಳು ಮಾಡ್ಕೊಂಡು ನಮಗೆ ಹತ್ತು ಹಲವಾರು ಕಂಪ್ಲೇಂಟ್ಗಳು ಬರ್ತವೆ. ಸೊ ಹೀಗಾಗಿ ನಾನು ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತೆ ಪಿ ಡಿ ಒ ಸರ್ಗೆ ಹೇಳೋದಿಷ್ಟೇ, ನಿಮ್ಮದೇ ಆಗ್ತಿದೆ, ಯಾರು ಹೊಸ ಲೇಔಟ್ಗಳನ್ನ ಮಾಡ್ಕೊಂಡಿದ್ದಾರೆ ಅದನ್ನ ಪಂಚಾಯತಿ ವ್ಯಾಪ್ತಿಗೆ ಸೇರಿಸ್ಕೊಳ್ಬೇಕಾದ್ರೆ ನೀವೊಂದು ಸರ್ವೆ ಮಾಡಿ ಅವ್ರನ್ನ ಒಂದು ಕಾರ್ಯರೂಪಕ್ಕೆ ತಂದು ಒಂದು ತೆರಿಗೆಯನ್ನ ಕಟ್ಟಿಸ್ಕೊಂಡು ಆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತ ಜವಾಬ್ದಾರಿ ಪಂಚಾಯತ್ ರಾಜ್ ಆಕ್ಟಲ್ಲೂ ಇದೆ. ಸೊ ಅದ್ರ ಬಗ್ಗೆ ಗಮನ ಹರಿಸಿ. ಯಾಕೆಂದ್ರೆ ಪ್ರತಿನಿತ್ಯ ಪೊಲೀಸ್ ಪೊಲೀಸ್ ಇಲಾಖೆಗೆ ಬರ್ತಾರೆ, ನಾವು ಸ್ಪಾಟ್ಗೆ ಹೋದಾಗ ಅದು ಯಾವ ಅಂಡರಲ್ಲೂ ಇರೋದಿಲ್ಲ, ಪಂಚಾಯತಿಗೂ ತಿಳಿಸಿರೋದಿಲ್ಲ. ಸೊ ಇದನ್ನ ಒಂದು ಸರ್ವೆ ಇದು ಮಾಡಿದ್ರೆ ಆಗ್ರಾ ಗ್ರಾಮ ಪಂಚಾಯತಿ ನಿಜವಾಗ್ಲೂ ಕೂಡ ಕರ್ನಾಟಕ ರಾಜ್ಯದಲ್ಲೇ ಮಾದರಿ ಪಂಚಾಯತಿ ಆಗುತ್ತೆ ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಇದೆ. ಅದನ್ನ ಕಾರ್ಯರೂಪಕ್ಕೆ ಇದು ಮಾಡ್ಬೇಕು ಅಂತ ಹೇಳ್ಕೊಳ್ತೀನಿ. ಮತ್ತೆ ಈ ಲಕ್ಷ್ಮೀಪುರ ಶನಿಮಹಾತ್ಮ ಟೆಂಪಲ್ ಇಂದ ಸ್ವಲ್ಪ ಕುಪ್ರಡ್ಡಿ ಕೆರೆಗೆ ಬರಬೇಕಾದ್ರೆ ನಿಮ್ಮ ಪಂಚಾಯತಿಯ ಕಸದ ಲಾರಿಗಳು ಹಿಗ್ಗಾ ಮುಗ್ಗ ನಿಂತ್ಕೊಂಡಿರ್ತದೆ. ಅದು ನಾಗರಿಕರಿಗೆ ಬಹಳಷ್ಟು ಬಹಳಷ್ಟು ಕಿರಿಕಿರಿ ಆಗ್ತಿದೆ. ಸೊ ದಯವಿಟ್ಟು ಅಲ್ಲಿ ನಾನು ನೋಡ್ತೀನಿ ಯಾವ್ಯಾವ್ದೋ ಪಂಚಾಯತಿ, ನೆಲಗುಳಿ ಪಂಚಾಯತಿ ಅಂತ ಯಾವ್ದೋ ಒಂದು ಬೋರ್ಡ್ ಇದೆ. ಸೊ ಅದಕ್ಕೆ ಅಂದ್ರೆ ನೀವು ಪಿ ಡಿ ಒ ಸರ್ ಮತ್ತೆ ನೀವೇನು ಪಂಚಾಯತ್ ಅಧ್ಯಕ್ಷರು ಸದಸ್ಯರಿದ್ದೀರಿ, ಅಲ್ಲಿ ದೇವ ದೇವಸ್ಥಾನ ಅತ್ಯಂತ ಆ ಧಾರ್ಮಿಕ ಭಕ್ತಿಯಿಂದ ಶನಿವಾರ ಮತ್ತೆ ಆ ಹುಣ್ಣಿಮೆ ದಿನಗಳಂದು ತುಂಬಾ ಜನ ಬರ್ತಾರೆ. ಅಲ್ಲಿ ನೋಡಿದಾಗ ಏನು ಬಹಳ ಕಸದ ಒಂದು ಸ್ಮೆಲ್ಲು ಹೆಂಗ್ ಹೋಗುತ್ತೆ ಅಂತಂದ್ರೆ ಬಹಳ ಇದಾಗುತ್ತೆ. ಸೊ ನನ್ಗೆ ನಿಮ್ಮ ಪಂಚಾಯತಿ ನಿಮ್ಮ ಪಂಚಾಯತಿ ವ್ಯಾಪ್ತಿಯ ಲಾರಿಗಳನ್ನು ಕೂಡ ಬೇರೆ ಕಡೆ ಎಲ್ಲಾದ್ರೂ ಕಡೆ ಫಾರೆಸ್ಟ್ ಲ್ಯಾಂಡ್ ಇದೆ ಆ ಕಡೆ ನಿಲ್ಲಿಸುವಂತ ವ್ಯವಸ್ಥೆ ಮಾಡಿ, ಅಥವಾ ನಿಮ್ಮ ಪಂಚ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲ್ಲದ ಕಸದ ಲಾರಿಗಳು ಏನಾದ್ರೂ ಇದ್ರೆ ದಯವಿಟ್ಟು ನನಗೊಂದು ಲೆಟರ್ ಕೊಡಿ, ಅದನ್ನು ನಾನು ತೆರವುಗೊಳಿಸ್ತೇನೆ. ಸೊ ನೀವು ನಮ್ಮ ಜೊತೆ ಕೈ ಜೋಡಿಸ್ಕೊಳ್ಳಿ. ಸೊ ಇನ್ನು ಉಳಿದಂತೆ ನಾನು ನಾಗರಿಕರಿಗೆ ಹೇಳ್ಕೊಳ್ಳೋದಿಷ್ಟೇ.
ಹಲೋ ಸರ್, ಅದು ನಮ್ಮ ಪಂಚಾಯತಿ ವ್ಯಾಪ್ತಿಯ ಕಸದ ವಾಹನಗಳಲ್ಲ ಸರ್. ನಾನು ಹೋಗಿ ನೋಡಿದ್ರೆ ರೋಡಲ್ಲೆಲ್ಲ ಅರ್ಧ ರೋಡ್ಗೆನೆ ಕಾಂಪ್ಯಾಕ್ಟರ್ಗಳು ಹಾಕಿ ಲೀಕೇಜ್ ಎಲ್ಲ ಆಗ್ತಿರುತ್ತೆ, ಸ್ಮೆಲ್ ಬರ್ತಾ ಇದೆ. ಅದು ಯಾರು ಓನರು ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ, ಅವ್ರು ತೆಗಿಲಿಲ್ಲ ಅಂದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ ಸರ್. ನಾವು ಒಂದ್ಸಲ ಹೇಳಿದೀವಿ ಬಾಯಿ ಮೂಲಕ, ಅವ್ರು ಅದನ್ನ ತೆಗಿಲಿಲ್ಲ ಅಂದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಬಟ್ ನಮ್ಮ ಕಸದ ವಾಹನಗಳಲ್ಲ ಸರ್ ಅದು. ಆಮೇಲೆ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಒಳಗಡೆ ಓಡಾಡ್ಬೇಕಾದ್ರೂ ಅವರು ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅಲ್ಲಲ್ಲಲ್ಲೇ ಕಸದ ರಾಶಿಗಳನ್ನ ಸುರಿದ್ಬಿಟ್ಟು ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಕಂಪ್ಲೇಂಟ್ ಕೊಡ್ತೀವಿ ಸರ್ ನಾನು.
ಕೊಡಿ ಮೇಡಮ್, ಕೊಟ್ಟೆ ನಾವು ಅಗತ್ಯ ಕ್ರಮ ತೆಗೆದುಕೊಳ್ತೇವೆ. ಅಟ್ಲೀಸ್ಟ್ ನಾಗರಿಕರಿಗೆ ಇಷ್ಟೆಲ್ಲ ಒಳ್ಳೆ ಕೆಲಸ ಆಗ್ರಾ ಪಂಚಾಯತಿ ಮಾಡ್ತೀವಿ ಅಂದಾಗ ಎಲ್ಲೋ ಒಂದು ಕಡೆ ಜನಗಳು ಆ ಯಾವ್ದೋ ಒಂದು ಅವ್ಯವಸ್ಥೆ ಇದೆ ಅಂತ ಹೇಳ್ಕೊಳ್ಳೋದು ಬೇಡ ಅಂತ ನನ್ನ ಒಂದು ಪೊಲೀಸ್ ಅಧಿಕಾರಿಯಾಗಿ ನಾನು ಹೇಳ್ತಿದ್ದೀನಿ. ಅದನ್ನು ಕೊಟ್ಟೆ ನಾನು ಅಗತ್ಯ ಕ್ರಮ ತೆಗೆದುಕೊಳ್ತೇನೆ. ಇನ್ನು ಉಳಿದಂತೆ ನಾಗರಿಕರಿಗೆ ನಾನು ಹೇಳೋದಿಷ್ಟೇ, ಕಗ್ಗಲಿಪುರ ಪೊಲೀಸ್ ಠಾಣೆ ಸದಾ ನಿಮ್ಮ ಸೇವೆಗೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಾವು ಸಿದ್ಧರಿದ್ದೇವೆ. ಪ್ರತಿಯೊಂದು ಬರುವಂತಹ ನಾಗರಿಕರು ಏನು ಅನ್ಕೊಳ್ತಾರೆ, ಎಲ್ಲವೂ ಕೂಡ ಪೊಲೀಸ್ ಸ್ಟೇಷನ್ ಅಲ್ಲೇ ಇತ್ಯರ್ಥ ಆಗ್ಬಿಡುತ್ತೆ ಅಂತ ಬರ್ತಿರೋ ತಪ್ಪು. ಸಿವಿಲ್ ವ್ಯಾಜ್ಯಗಳಲ್ಲಿ ನಾನು ವೆರಿ ಸ್ಟ್ರೇಟ್ ಫಾರ್ವರ್ಡ್, ನಾನು ಇಂಟರ್ಫಿಯರ್ ಆಗೋದಿಲ್ಲ.
ಗಲಾಟೆಗಳು ಅಂತ ಬಂದಾಗ, ಗಂಡ ಹೆಂಡತಿಯರ ಸಮಸ್ಯೆಗಳು, ಅಪ್ಪ ಮಕ್ಕಳ ಸಮಸ್ಯೆಗಳು, ಒಡದಾಟಗಳು ಬಂದಾಗ ನನ್ನ ಸ್ಟೇಷನ್ ಇಂದ ಪರಿಹಾರ ಆಗದೇ ಇರುವಂತಹ ಯಾವುದೋ ಒಂದು ಸಣ್ಣ ಕೇಸ್ ಇಲ್ಲ. ಆದ್ರೆ ಸಿವಿಲ್ ವ್ಯಾಜ್ಯಗಳು ಬಂದಾಗ ನಮ್ಮ ಮನೆ ಚರಂಡಿ ನೀರು ಹರಿತಾ ಇದೆ, ನೀವು ನೀವು ಮಾಡ್ಕೊಡಿ, ನನ್ನ ಕೆಲಸ ಅಲ್ಲ. ಆದ್ರೂ ಕೂಡ ನಾವು ಸ್ಪಾಟ್ ವಿಸಿಟ್ ಮಾಡಿರ್ತೀವಿ, ಪೊಲೀಸ್ ಇಲಾಖೆಯಿಂದ ಏನು ನಿಮ್ಗೆ ಸಜೆಸ್ಟ್ ಮಾಡಬೇಕು ಅದು ಮಾಡಿರ್ತೀವಿ. ಸೊ ಹೀಗಾಗಿ ಯಾವ್ದಾದ್ರು ಸಿವಿಲ್ ವ್ಯಾಜ್ಯಗಳು ಬಂದಾಗ ನೀವು ಕೋರ್ಟ್ಗೆ ಹೋಗೋಕ್ಕಿಂತ ಮುನ್ನ ಅಕ್ಕಪಕ್ಕದ ಲೀಡರ್ಗಳ ಜೊತೆ ಸ್ವಲ್ಪ ಕುತ್ಕೊಂಡು ಸಮನ್ವಯ ಇದು ಮಾಡ್ಕೊಂಡು ಬಗೆಹರಿಸ್ಕೊಳ್ಳೋಕೆ ಟ್ರೈ ಮಾಡಿ. ಯಾಕೆಂದ್ರೆ ಸಿವಿಲ್ ಕೇಸ್ಗಳು ನೀವೇನಾದ್ರೂ ಕೋರ್ಟ್ಗೆ ಹೋದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳು ನಡೆಯುತ್ತೆ, ಆ ಜೀವಗಳೇ ಇರಲ್ಲ. ಸೊ ಹೀಗಾಗಿ ಅವರಿವರ ಮಾತುಗಳನ್ನ ಕೇಳ್ಕೊಂಡು ಕ್ಷುಲ್ಲಕ ಇಲ್ಲೇ ಇತ್ಯರ್ಥ ಆಗುವಂತಹ ಒಂದು ನಿಮ್ಮ ನಿಮ್ಮ ಬಡಾವಣೆಯ ನಿಮ್ಮ ಲೀಡರ್ಗಳು ಅಥವಾ ನಿಮ್ಮ ಹಿತೈಷಿಗಳು, ನಿಮ್ಮ ಕುಟುಂಬದ ಹಿರಿಯರ ನಡುವೆನೆ ಬಗೆಹರುವ ಬಗೆಹರಿಯುವಂತಹ ಒಂದು ಕೆಲಸಗಳು ಕೋರ್ಟ್ಗೂ ಹೋಗ್ಬಿಡುತ್ತೆ. ಸೊ ಹೀಗಾಗಿ ಆ ತರಕ್ಕೆ ನಿಮ್ಮ ಮನಸ್ಸನ್ನ ಕೊಡಕ್ ಹೋಗ್ಬೇಡಿ. ಉಳಿದಂತೆ ಏನೇ ಸಮಸ್ಯೆ ಇದ್ರು ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ನನ್ನ ನಂಬರ್ ನಾನು ಹೇಳಿದ್ದೀನಿ. ಅನಾವಶ್ಯಕ ಮೆಸೇಜ್ಗಳಿಗೆ ನಾನು ಅದಕ್ಕೆ ರಿಪ್ಲೈ ಮಾಡೋದಿಲ್ಲ. ನಿಜವಾಗ್ಲೂ ಸಮಸ್ಯೆ ಆಗ್ತಿದೆ ಅಂತ ನೀವು ವಿತ್ ಪ್ರೂಫ್ ಸಮೇತ ಕೊಟ್ರೆ ಆ ವಿತ್ ಪ್ರೂಫ್ ಸಮೇತ ಕೊಟ್ಟು ನಿಮ್ಗೆ ಅದನ್ನ ನಾನು ವಾಪಸ್ ಮಾಡಿರ್ತೇನೆ. ಸೊ ಹೀಗಾಗಿ ನಾವು ಬೇರೆ ಆಕ್ಟಿವ್ ಆಗಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವೆಲ್ಲರೂ ಕೂಡ ಕಕ್ಲಿಪುರ ಜ್ಯೂರಿಸ್ಡಿಕ್ಷನ್ ಅಲ್ಲಿ ವಾಸವಾಗಿದ್ದೀರಿ. ಶಾಂತ ರೀತಿಯಿಂದ, ನೆಮ್ಮದಿಯಿಂದ, ಯಾವುದೇ ಪುಂಡಾಟಿಕೆ ಇಲ್ಲದೆ, ಯಾವುದೇ ಹೆಣ್ಣು ಮಕ್ಕಳಿಗೆ ಚುಡಾಯಿಸೋದು ನಾನು ಸಹಿಸೋದಿಲ್ಲ, ಯಾವುದೇ ಗ್ಯಾಂಬ್ಲಿಂಗ್ ನಾನು ಸಹಿಸೋದಿಲ್ಲ. ಸಣ್ಣ ಪುಟ್ಟ ಗಲಾಟೆಗಳು ಬಂದಾಗ ಎಸ್ ನನಗೆ ಗೊತ್ತಿದೆ, ನಿಮ್ಮ ಲೀಡರ್ಗಳಿಗೂ ಗೊತ್ತಿದೆ, ನಾಗರಿಕರಿಗೂ ಗೊತ್ತಿದೆ, ಕುತ್ಕೊಂಡು ನಾವು ಊಟ ಲೇಟಾಗಿ ಮಾಡಿದ್ರು ಕೂಡ ಬಂದವ್ರನ್ನ ಕಾಯಿಸ್ತೀರಾ, ನಾವು ಇದು ಮಾಡಿ ಕಳ್ಸ್ಕೊಡ್ತೀವಿ. ಸೊ ನೀವು ಕೂಡ ಅಪರಾಧಗಳ ಬಗ್ಗೆ ಮಾಹಿತಿ ಇದ್ರೂ ಕೂಡ ಮರೆಮಾಚಕ್ ಹೋಗ್ಬೇಡಿ, ನನಗೆ ಯಾಕೆ ಬೇಕು ಬಿಡಪ್ಪ ಅಂತ. ನೀವೊಬ್ರು ನಾಗರಿಕರಾಗಿ ನಿಮ್ಮ ಕಣ್ಮುಂದೆ ಯಾವ್ದಾದ್ರು ಅಪರಾಧಗಳು ಕಂಡಾಗ, ಅಪರಾಧ ವ್ಯಕ್ತಿಗಳು ಕಂಡಾಗ ಮಾಹಿತಿಯನ್ನು ಕೊಡೋದು ಪ್ರತಿಯೊಬ್ಬ ನಿಮ್ಮ ಆದ್ಯ ಕರ್ತವ್ಯ.
ಸ್ಥಳೀಯ ಆಡಳಿತವನ್ನು ನಡೆಸ್ತಕ್ಕಂಥದ್ದು. ಇಲ್ಲಿ ಅನೇಕ ಸಮಸ್ಯೆಗಳು ಚರ್ಚೆ ಆಯಿತು. ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ಏನೇನು ಸೌಲಭ್ಯಗಳು ಲಭ್ಯ ಇದೆ ಅನ್ನೋದ್ರ ಬಗ್ಗೆ ಪೂರ್ಣವಾಗಿ ನಿಮಗೆ ವರದಿಯನ್ನ ಓದಿದ್ದಾರೆ. ಏನೇನು ಕೆಲಸವನ್ನ ಮಾಡ್ತೀವಿ, ಹೇಗೆ ಮಾಡಿದೀವಿ, ಎಲ್ಲಿ ಅಂತ. ಸೊ ಅದಕ್ಕನುಗುಣವಾಗಿ ತಮ್ಮಿಂದ ಅನೇಕ ತಕರಾರುಗಳು ಬಂದಿದೆ. ಹಾಗೆ ಅದಕ್ಕೆ ಪರಿಹಾರವನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ಯಾವುದೇ ಕೆಲವು ಸಮಸ್ಯೆಗಳಿಗೆ ನಾವೇ ಬಂದು ಪರಿಶೀಲಿಸ್ತೀವಿ ಅಂತ ಅಧ್ಯಕ್ಷರು ಮತ್ತೆ ಸದಸ್ಯರುಗಳು ಕೂಡ ಹೇಳಿದ್ದಾರೆ. ಇದು ಕೂಡ ಸ್ವಾಗತಾರ್ಹ. ಹಾಗೇನೆ ಪ್ರಮುಖವಾಗಿ ನಾನು ಶಿಕ್ಷಣ ಇಲಾಖೆಯೊಳಗಾಗಿ ನಮ್ಮ ಶಿಕ್ಷಣ ಇಲಾಖೆಯ ಸರ್ಕಾರಿ ಶಾಲೆಗಳಿಗೆ ಸೌಲಭ್ಯಗಳನ್ನು ಒದಗಿಸ್ತಾ ಇದ್ದಾರೆ. ನಿಜವಾಗ್ಲೂ ಶೌಚಾಲಯ ನಿರ್ವಹಣೆ ನಮ್ಮ ಮುಖ್ಯ ಶಿಕ್ಷಕರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಯಾಕೆಂದ್ರೆ ನಾವು ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳನ್ನ ಬಳಸ್ತಾ ಬಳಸ್ತಕ್ಕಂಥ ಕೆಲಸ ಮಾಡೋ ಹಾಗಿಲ್ಲ. ಹಾಗಾಗಿ ಅದನ್ನ ತಾವು ಮಾಡಿಕೊಟ್ಟಿದ್ದಕ್ಕೆ ನನ್ನ ವೈಯಕ್ತಿಕವಾಗಿ ನಾನು ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೇನೆ ಕಾನೂನು ಮತ್ತು ಸುವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಅನೇಕ ಕಾರ್ಯಗಳನ್ನ ನಮ್ಮ ಪೊಲೀಸ್ ಅಧಿಕಾರಿಯವರು ಹೇಳಿದ್ದಾರೆ. ಕಾನೂನು ಸುವ್ಯವಸ್ಥೆ ಅತಿ ಮುಖ್ಯ. ಒಂದು ಶಾ ಒಂದು ಗ್ರಾಮ ಸುವ್ಯವಸ್ಥಿತವಾಗಿರ್ಬೇಕು ಮತ್ತೆ ಶಾಂತಿಯುತವಾಗಿರ್ಬೇಕು ಅಂತ ಅವರ ಪಾತ್ರ ಪ್ರಮುಖ ಆಗಿದೆ. ಸೊ ಹಾಗೇನೆ ಎಲ್ಲ ಕೆಲಸಗಳು ಸುಗಮವಾಗಿ, ಸಮರ್ಪಕವಾಗಿ ಮತ್ತೆ ಸುವ್ಯವಸ್ಥಿತವಾಗಿ ನಡಿಬೇಕು ಅಂದ್ರೆ ಎರಡು ಕೈ ಸೇರ್ಬೇಕು. ಆಡಳಿತ ನಡೆಸೋದು ಬೇಕು, ಹಾಗೇನೆ ಆಡಳಿತದಲ್ಲಿ ಏನೇನು ಕಾರ್ಯಗಳನ್ನ ಮಾಡ್ತಾರೆ ಅದನ್ನ ಅದರ ಫಲಾನುಭವಿಗಳು ಕೂಡ ಕೈಗೊ ಕೈ ಜೋಡಿಸಿದ್ರೆ ಮಾತ್ರ ಉತ್ತಮವಾದಂತಹ ಆಡಳಿತವನ್ನ ನಡೆಸಲಿಕ್ಕೆ ಸಾಧ್ಯ. ಹಾಗೆಯೇ ಗ್ರಾಮವು ಸುವ್ಯವಸ್ಥಿತವಾಗಿ ಇರಲಿಕ್ಕೆ ಸಾಧ್ಯ. ಸೊ ಈ ದಿಸೆಯಲ್ಲಿ ಅನೇಕ ಪ್ರಶ್ನೆಗಳು ಬಂತು, ಅದು ಕೂಡ ಸ್ವಾಗತಾರ್ಹ. ಹಾಗೇನೆ ಅನೇಕ ಸಮಸ್ಯೆಗಳನ್ನ ಪರಿಹರಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ, ಅದು ಕೂಡ ನಮ್ಮ ಆಡಳಿತದಲ್ಲಿ ಇರ್ತಕ್ಕಂತಹ ಪಾರದರ್ಶಕತೆ. ಸೊ ಇಷ್ಟೆಲ್ಲ ಕೆಲಸಗಳನ್ನು ನಿರ್ವಹಿಸ್ತಾ ಇರ್ತಕ್ಕಂತಹ ಗ್ರಾಮ ಪಂಚಾಯಿತಿಯವರಿಗೂ ಹಾಗೂ ತಮ್ಮ ಸಮಸ್ಯೆಗಳನ್ನ ಇಲ್ಲಿ ಮಂಡಿಸ್ತಕ್ಕಂತಹ ಎಲ್ಲ ಗ್ರಾಮಸ್ಥರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ನಾನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬಂದಿರೋದು. ಆ, ನಮ್ಮ ಈ ಅಗ್ರ ಪಂಚಾಯತಿಗೆ ನಮ್ದು ಹದಿನಾಲ್ಕು ಅಂಗನವಾಡಿ ಕೇಂದ್ರಗಳು ಬರುತ್ತೆ. ಅಲ್ಲಿ ಸಿಗುವಂತ ಸೌಲಭ್ಯ ಅಂತಂದ್ರೆ ನಾವು ಆರು ವರ್ಷದಿಂದ, ಅಂದ್ರೆ ಆರು ತಿಂಗಳಿಂದ ಮಕ್ಕಳಿಂದ ಆರು ವರ್ಷದ ಮಕ್ಕಳವರೆಗೂ ನಮ್ಮ ಫಲಾನುಭವಿಗಳಾಗಿರ್ತಾರೆ. ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ನಾವು ಮನೆಗೆ ಆಹಾರ ವಿತರಣೆ ಮಾಡ್ತೀವಿ. ಅದರಲ್ಲಿ ಪುಷ್ಟಿ, ಹಾಲು, ಸಕ್ಕರೆ ಮತ್ತೆ ಬೆಲ್ಲ ಕೊಡ್ತೀವಿ. ಮತ್ತೆ ಅಂಗನವಾಡಿಗೆ ಮೂರರಿಂದ ಆರು ವರ್ಷದ ಮಕ್ಕಳು ಅಂಗನವಾಡಿಗೆ ಬರ್ತಾರೆ. ಅವ್ರಿಗೂ ಅಷ್ಟೇ ಅಲ್ಲಿ ಬಿಸಿ ಆಹಾರ ಮತ್ತೆ ಬೆಳಗ್ಗೆ ಹಾಲು ಉಂಡೆ, ಮಧ್ಯಾಹ್ನ ಒಂದ್ ಮೂರ್ ದಿನ ಅನ್ನ ಸಾಂಬಾರು, ಮೂರ್ ದಿನ ಉಪ್ಪಿಟ್ಟು, ಎರಡ್ ದಿನ ಉಪ್ಪಿಟ್ಟು ಮತ್ತೆ ಒಂದಿನ ಪಾಯಸ ಕೊಡ್ತೀವಿ ಅವ್ರಿಗೆ. ಈಗ ಇನ್ನೊಂದಂದ್ರೆ ಈಗ ಅಂಗನವಾಡಿಗೆ ಬರೋ ಮಕ್ಕಳಾಗಿರ್ಬೋದು ಅಥವಾ ಇದು ಮನೆಗೆ ತಗೊಂಡು ಆಗ ಆಹಾರ ತಗೊಳ್ತಾ ಇರೋ ಮಕ್ಕಳು ಎಲ್ಲರೂ ಏನಂದ್ರೆ ಆಧಾರ್ ಕಾರ್ಡ್ ಕಡ್ಡಾಯ ಆಗಿದೆ. ನಮ್ಗದು ಪೋಷನ್ ಅಂತ ಒಂದು ಆ್ಯಪ್ ಮಾಡಿದ್ದಾರೆ. ಅದರಲ್ಲಿ ಅವರು ಪ್ರತಿ ತಿಂಗಳು ನಾವು ಇಮೇಜ್ ಕ್ಯಾಪ್ಚರ್ ಮಾಡಿ ಅದನ್ನ ಓಕೆ ಕೊಡ್ಬೇಕು, ಅಂದ್ರೆ ನಮ್ಗೆ ಆಹಾರ ವಿತರಣೆ ಮಾಡಕ್ ಆಗೋದು. ಸೊ ದಯವಿ ದಯವಿಟ್ಟು ಎಲ್ಲ ಪೇರೆಂಟ್ಸ್ ಆಗಿರ್ಬೋದು ಅಥವಾ ನಿಮ್ಮ ಅಕ್ಕಪಕ್ಕ ಮನೆಗಳವರು ಯಾರು ಇದ್ರೆ ಇದನ್ನ ತಿಳಿಸಿ. ಎಲ್ಲರೂ ಫೋಟೋ ಅಂದ ತಕ್ಷಣ ಬರಲ್ಲ ಅಥವಾ ನಮ್ಗೆ ಫುಡ್ಡೇ ಬೇಡ ಅಂತಾರೆ. ಆ, ಮತ್ತೆ ಎಷ್ಟೋ ಜನ ಆಧಾರ್ ಮಾಡ್ಸಿರಲ್ಲ, ವಲಸೆ ಬಂದಿರೋರು, ಇಲ್ಲಿ ಕಾರ್ಮಿಕರು ಬಂದಿರ್ತಾರಲ್ಲ, ಅವ್ರಿಗೆ ದಯವಿಟ್ಟು ಆಧಾರ್ ಇಸ್ಕೊಂಡು ಎಲ್ಲರೂ ಕೆಲ್ಸಕ್ಕೆ ಇಟ್ಕೊಳ್ಳಿ. ಅಥವಾ ಈ ತರ ಇಲ್ಲ ಆಧಾರ್ ಇಲ್ಲ ಅಂದ್ರೆ ನಮ್ಗೆ ಕೊಡಕ್ಕಾಗಲ್ಲ, ತುಂಬಾ ತೊಂದರೆ ಆಗ್ಬಿಡುತ್ತೆ. ಅದು ನಮ್ಗೆ ಫುಡ್ಡೇ ಬರಲ್ಲ, ಅದ್ ಲೆಕ್ಕನೇ ತಗೊಳಲ್ಲ. ಪೋಷನ್ ಟ್ರ್ಯಾಕರ್ ಅಲ್ಲಿ ಹಾಕಿದ್ರೆ ಮಾತ್ರ ಬರುತ್ತೆ. ಸೊ ಅದನ್ನೊಂದು ಎಲ್ಲರೂ ಸ್ವಲ್ಪ ಇನ್ಫಾರ್ಮೇಶನ್ ಅಕ್ಕಪಕ್ಕದವ್ರಿಗೆ ಹೇಳಿ ಅಂತ ಹೇಳ್ತೀನಿ. ಅದು ಬಿಟ್ರೆ ಮತ್ತೆ ನಮ್ಗೆ ಗರ್ಭಿಣಿ ಬಾಣಂತಿಯವ್ರಿಗೂ ಈಗ ಮನೆಗೆ ಆಹಾರ ವಿತರಣೆ ಮಾಡ್ತಾ ಇದ್ದೀವಿ. ಅದು ಅದು ನೆಕ್ಸ್ಟ್ ಭಾಗ್ಯಲಕ್ಷ್ಮಿ ಯೋಜನೆ ಇದೆ. ಅದು ಹುಟ್ಟಿನಿಂದ ಎರಡು ವರ್ಷದ ಒಳಗೆ ಆ ಅರ್ಜಿಯನ್ನ ಕೊಡ್ಬೇಕು ಅಂಗನವಾಡಿ ಕಾರ್ಯಕರ್ತೆಗೆ. ಅವ್ರು ಅದನ್ನ ಎಲ್ಲ ಏನಿದೆ ಸಂಬಂಧಪಟ್ಟ ದಾಖಲೆಗಳ ಜೊತೆ ನಮ್ಗೆ ಕಚೇರಿ ಕೊಡ್ತಾರೆ. ಅವ್ರಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಬರುತ್ತೆ ಆ ಕಚೇರಿಯಿಂದ. ನೆಕ್ಸ್ಟ್ ಈಗ ಹದಿನೆಂಟು ವರ್ಷ ತುಂಬಿರೋ ಆ ಎರಡ್ ಸಾವಿರ ಆರು ಏಳರಲ್ಲಿ ಕೆಲವೊಂದು ಭಾಗ್ಯಲಕ್ಷ್ಮಿ ಮಾಡ್ಸಿದ್ರು, ಕೆಲವೊಂದು ಮಕ್ಕಳಿಗೆ ಅದು ದುಡ್ಡು ಬಂದಿದೆ. ಆ ನೆಕ್ಸ್ಟ್ ಮಾತೃವಂದನಾ ಒಂದು ಯೋಜನೆ ಇದೆ. ಮಾತೃ ವಂದನಾದಲ್ಲಿ ಫಸ್ಟ್ ಗರ್ಭಿಣಿ ಅಂದ್ರೆ ಮೊದಲೇ ಏನು ಗರ್ಭಿಣಿ ಆಗಿರ್ತಾಳೆ ಮಹಿಳೆಗೆ ಐದು ಸಾವಿರ ಅಮೌಂಟ್ ಬರುತ್ತೆ. ಆಮೇಲೆ ಸೆಕೆಂಡು ಹೆಣ್ಮಗು ಆದ್ರೆ ಒಂದೇ ಸರಿ ಆರು ಸಾವಿರ ಬರುತ್ತೆ. ಆ, ಹೆಣ್ಮಗು ಇದ್ರೆ ಮಾತ್ರ, ಗಂಡ್ಮಗು ಬರಲ್ಲ. ಸೊ ಇಷ್ಟೆಲ್ಲ ನಮ್ಮ ಯೋಜನೆಗಳಿದೆ. ಆ, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹದಿನಾಲ್ಕು ಅಂಗನವಾಡಿಗೆ ಹದಿನಾಲ್ಕು ಕಾರ್ಯಕರ್ತರು ಇದ್ದಾರೆ, ಸಹಾಯಕಿಯರು ಹನ್ನೊಂದಿದ್ದಾರೆ. ಸೊ ಇಷ್ಟು ಹೇಳಿ ನನ್ನ ಮಾಹಿತಿನ ಮುಗಿಸ್ತೀನಿ. Thank you.
ಆ, ನಮ್ಮ ಮುಖ್ಯ ಆಡಳಿತ ವೈದ್ಯಾಧಿಕಾರಿಗಳು ಇವತ್ತು ಕೋರ್ಟ್ ಡ್ಯೂಟಿಗೆ ಹೋಗಿದ್ರಿಂದ ನಾನು ಬರ್ಬೇಕಾಗಿ ಬಂದಿದೆ. ನಾನು Doctor Shobha, senior dental health officer. ನಮ್ಮ ಇಲಾಖೆ ಕಡೆಯಿಂದ ಆ, ಎಲ್ಲ ಸೌಲಭ್ಯಗಳು, ಆರೋಗ್ಯದ ಏನೇನು ನಿಮಗೆ ತಪಾಸಣೆ ಹಾಗೂ ಟ್ರೀಟ್ಮೆಂಟ್ ಕೊಡಬೇಕು ಅದೆಲ್ಲ ಸೌಲಭ್ಯಗಳು ಸಿಗ್ತಾ ಇದೆ. ನೀವು ಆಲ್ರೆಡಿ ಬರ್ತಾ ಇದ್ದೀರಾ. ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸರ್ಕಾರ ಎಷ್ಟು ಸೌಲಭ್ಯಗಳು ಕೊಡೋದಿಕ್ಕೆ ನಮಗೆ ಅವಕಾಶ ಕೊಟ್ಟಿದೆಯೋ ಅಷ್ಟನ್ನು ನಾವು ಜನರಿಗೆ ತಲುಪಿಸ್ತಾ ಇದ್ದೀವಿ. ನಾನ್ ಕಮ್ಯುನಿಕಬಲ್ ಡಿಸೀಸ್ ಡಿಪಾರ್ಟ್ಮೆಂಟ್ ಏನಿದೆ, ಅವರು ಪ್ರತಿ ಗ್ರಾಮಗಳಿಗೂ ಹೋಗಿ ಕ್ಯಾಂಪ್ ಕಂಡಕ್ಟ್ ಮಾಡಿ ಅಲ್ಲಿರೋ ಡಯಾಬಿಟಿಸ್ ಮತ್ತೆ ಹೈಪರ್ಟೆನ್ಸಿವ್ ಪೇಷಂಟ್ಸ್ನ ಡಿಟೆಕ್ಟ್ ಮಾಡಿ ಅವ್ರಿಗೆ ಏನ್ ಮೆಡಿಸಿನ್ಸ್ ದೊರಕಿಸ್ಬೇಕೋ ಅದನ್ನ ತಲುಪಿಸ್ತಾ ಇದ್ದಾರೆ. ನಂತರ ಈ ಪ್ರಸೂತಿ ತಜ್ಞರು ಈಗ ಮೊದಲು ರಾಧಾ ಮೇಡಮ್ ಇದ್ರು, ಅವರು ವರ್ಗಾವಣೆ ಆಗಿ ಹೋಗಿರೋದ್ರಿಂದ ಇನ್ನೊಬ್ರು ಡಾಕ್ಟರ್ ಪುಷ್ಪಲತಾ ಅಂತ ಬಂದಿದ್ದಾರೆ. ಅವರು ಒಂದು ಸಾಮಾನ್ಯ ಹೆರಿಗೆ ಹಾಗೂ ಸಿಸೇರಿಯನ್ ಸೆಕ್ಷನ್ ಮತ್ತೆ ಹಿಸ್ಟ್ರೆಕ್ಟಮಿ ಎಲ್ಲವನ್ನು ಆ, ಅಲ್ಲೇ ಮಾಡ್ತಾ ಇದ್ದಾರೆ. ಮಕ್ಕಳ ಡಾಕ್ಟರ್ ಹೊಸಬ್ರು ಬಂದಿದ್ದಾರೆ. ಅವರು ಎಲ್ಲಾ ಮಕ್ಕಳಿಗೂ ಏನೇನು ಕಾಯಿಲೆಗಳಿದ್ರು ಅದಕ್ಕೂ ಎಲ್ಲಾ ಟ್ರೀಟ್ಮೆಂಟ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮತ್ತು ನಾನು ದಂತ ಆರೋಗ್ಯ ಅಧಿಕಾರಿ ಆಗಿರೋದ್ರಿಂದ ಅಲ್ಲಿ ಏನ್ ವ್ಯವಸ್ಥೆ ಕೊಟ್ಟಿದ್ದಾರೆ ಅಷ್ಟನ್ನು ತಲುಪಿಸ್ತಾ ಇದ್ದೀನಿ. ದಂತ ಭಾಗ್ಯ ಯೋಜನೆ ಅಡಿ ಯಾರ್ಯಾರ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸಿಗೆ ಯಾರಿಗೆ ಬಾಯಲ್ಲಿ ಪೂರ್ತಿ ಹಲ್ಲಿರೋದಿಲ್ವೋ ಹಾಗೂ ಆ, ಒಂದು ಹತ್ತರಿಂದ ಹದಿನೈದು ಹಲ್ಲು ಇರೋದಿಲ್ವೋ ಅವ್ರಿಗೆ ತೆಗೆದು ಹಾಕಿ ಮಾಡೋದು ರಿಮೂವಬಲ್ ಪಾರ್ಷಲ್ ಡೆಂಚರ್ಸ್ ಅಥವಾ ರಿಮೂವಬಲ್ ಕಂಪ್ಲೀಟ್ ಡೆಂಚರ್ಸ್ ವ್ಯವಸ್ಥೆ ಫ್ರೀಯಾಗಿ ಮಾಡ್ಕೊಡೋದಕ್ಕೆ ಮಾಡ್ಕೊಡ್ತಾ ಇದೀವಿ. ಅದನ್ನು ಬಂದು ನೀವು ಅಲ್ಲಿ ಸಿಗೋ ಸೌಲಭ್ಯಗಳನ್ನೆಲ್ಲ ಪಡ್ಕೋಬೇಕು ಅಂತ ನಾನು ಕೇಳ್ಕೊತೀನಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ಅಗರ ಪಂಚಾಯತಿಯ ಒಂದು ಮೊದಲ ಸುತ್ತಿನ ಗ್ರಾಮ ಸಭೆ ಇತ್ತು. ಈ ಸಭೆಯಲ್ಲಿ ಹಲವಾರು ಕುಂದು ಕೊರತೆಗಳು ಹಾಗೂ ಅಭಿವೃದ್ಧಿ ಪರವಾಗಿ ಒಂದು ಚರ್ಚೆ ಆಯಿತು. ಮತ್ತೆ ಈ ಒಂದು ಇದ್ರ ನಿಟ್ಟಿನಲ್ಲಿ ಯಾವ ಒಂದು ಕ್ರಮ ತಗೊಂತೀರಾ ಮುಂದೆ?
ಕುಂದುಕೊರತೆಗಳು ಕಡಿಮೆನೇ ಇತ್ತು. ಆಲ್ಮೋಸ್ಟ್ ಎಲ್ಲ ಕುಂದುಕೊರತೆಗಳ ಸಮಸ್ಯೆಗಳನ್ನ ಬಗೆಹರಿಸಿದ್ದೀವಿ. ಸಣ್ಣ ಪುಟ್ಟ ಇದೆ, ಅದನ್ನು ಬಗೆಹರಿಸೋದಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿ. ಹಿಂದೆನೇ ಗ್ರಾಮ ಸಭೆ ಹಿಂದೆನೇ ನಾವು ಆ್ಯಕ್ಷನ್ ಪ್ಲಾನ್ ಮಾಡ್ತೀವಿ.
ಮೇಡಮ್
ಕಾಮಗಾರಿಗಳನ್ನ ತುರ್ತಾಗಿ ಯಾವ್ದ್ಯಾವ್ದು ನಡೆಸಬೇಕು ಅಂತ ಏನಾದರೂ ಕಂಪ್ಲೇಂಟ್ಸ್ ಬಂದಿದ್ರೆ ಅದನ್ನೆಲ್ಲ ಸದಸ್ಯರ ಮೂಲಕ ಮಾಹಿತಿ ತಗೊಂಡು ಅಟೆಂಡ್ ಮಾಡ್ತೀವಿ.
ಮೇಡಮ್ ನೀವು ಒಂದು ಪ- ಸಭೆಯಲ್ಲಿ ಮತ್ತೆ ಮಧ್ಯೆ ಮಧ್ಯೆ ಒಂದು ಹೇಳ್ತಾ ಇದ್ದೀರಾ, ನನ್ನ ಅವಧಿಯಲ್ಲಿದ್ರೆ ಹೇಳಿ, ಮೇ- ನನ್ನ ಅವಧಿ ಹೇಳಿ ಅಂತಂದು. ಒಂದು ಸರ್ಕಾರಿ ಇದು ಅಂದಾಗ ಎಲ್ಲರೂ ಅಲ್ಲಿ ಪಾಲ್ದಾರೆ, ನನ್ನ ಅವಧಿ ಅಂತ ಕಳೆದ ಅಧ್ಯಕ್ಷರ ಅವಧಿ ಅಂತ ಅಂದು. ಅದ್ರ ಬಗ್ಗೆ ಕೆಲವು ಲೋಪಗಳು ಕೇಳಿ ಬಂತು. ಇದ್ರ ಬಗ್ಗೆ ಏನೊಂದು?
ಸರ್, ನಿಮಗೆ ನೀವೆಲ್ಲ ಹಿಂದಿನ ಗ್ರಾಮ ಸಭೆನಲ್ಲಿ ಅಟೆಂಡ್ ಆಗಿದ್ರಿ. ಹಿಂದಿನ ಗ್ರಾಮ ಸಭೆಯಲ್ಲಿ ಏನು ನ್ಯೂನ್ಯತೆಗಳಿತ್ತು ಅಂತ ತಮಗೆಲ್ಲ ಮಾಹಿತಿ ಇದೆ. ಎಷ್ಟೋ ಹಗರಣಗಳು ನಡೆದಿತ್ತು ಅಂತ ಇದೆ. ನಮ್ಮ ಗ್ರಾಮ ಪಂಚಾಯತಿನಲ್ಲಿ ನನ್ನ ನಾನು ಅಧಿಕಾರ ಸ್ವೀಕಾರ ಮಾಡೋದಕ್ಕೆ ಹಿಂದಿಂದು ಎಷ್ಟೋ ದಾಖಲಾತಿಗಳೇ ಇಲ್ಲ.
ಲೋಕಾಯುಕ್ತ ರೇಡ್ ಕೂಡ ಆಗಿತ್ತು. ಅದಕ್ಕೆ ನನ್ನ ಪೀರಿಯಡಲ್ಲಿ ನಾನು ಯಾವಾಗ ಪದೇ ಪದೇ ನಾನು ನನ್ನ ಪೀರಿಯಡ್ ನನ್ನ ಪೀರಿಯಡ್ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮ್ಮದು ಒಂದು ಓಪನ್ ಬುಕ್ ಥರ. ನಮ್ಮ ಆಡಳಿತ ಸ್ಟಾರ್ಟ್ ಆದಮೇಲೆ ಯಾರು ಯಾವುದೇ ದಾಖಲಾತಿಗಳು ಕೇಳಿದ್ರು ಕೊಡೋದಕ್ಕೆ ನಾನು ಸಿದ್ಧ. ಅದಕ್ಕೆ ನಾನು ನನ್ನ ಅವಧಿ ನನ್ನ ಅವಧಿ ಅಂತ ನಾನು ಪುನರುಚ್ಚರಣೆ ಮಾಡಿದ್ದೀನಿ.
ಏಕೆ ಕಳೆದ ಅವಧಿಯಲ್ಲಿ ಆದಂಥ ಅವ್ಯವಹಾರ, ಭ್ರಷ್ಟಾಚಾರಗಳು, ಅದ್ರ ಬಗ್ಗೆ ಏನಾದರೂ ಒಂದು ಕ್ರಮ ತಗೊಂಡಿದ್ದೀರಾ?
ಸರ್, ಲೋಕಾಯುಕ್ತರೇ ಬಂದು ರೇಡ್ ಮಾಡಿಬಿಟ್ಟು ಅವರೇ ಎಲ್ಲಾನು ಇದನ್ನು ಏನೇನು ಮಾಡಬೇಕೋ ಅದನ್ನು ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ನೀವೇನಾದರೂ
ಖುದ್ದಾಗಿ ಅವರೇ, ಇಲ್ಲ ಖುದ್ದಾಗಿ ಲೋಕಾಯುಕ್ತರೇ ತಪಾಸಣೆ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ನಾನು ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ. ಆದರೆ ದಾಖಲಾತಿಗಳು ಅವ್ರು ಏನೇನು ಕೇಳ್ತಿದ್ದಾರೋ ಅದಕ್ಕೆ ಮಾಹಿತಿ ಒದಗಿಸೋದು ನಾವು ಮಾಡ್ತಾ ಇದ್ದೀವಿ
ಅದೇನೋ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆ ಮೇಡಮ್?
ಸರ್. ಅದು ಲೋಕಾಯುಕ್ತರ ಮೇಲೆ ನಿರ್ಧಾರ ಆಗಿದೆ ಸರ್.
ತಮ್ಮ ಅವಧಿಯಲ್ಲಿ ಭಾಳಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಇವತ್ತು ಒಂದು ಬೆಂಗಳೂರು ದಕ್ಷಿಣ ತ- ತಾಲೂಕಿನಲ್ಲಿ ಒಂದು ಅಗ್ರ ಪಂಚಾಯತಿಯ ಮ- ನಿಮ್ಮ ಹೆಸರು ಒಂದು ಮುಂಚೂಣಿಯಲ್ಲಿದೆ. ಮುಂದೆ ಏನೊಂದು ಕ್ರಮ ಇದೆ ಅಂತೀರಿ ಮೇಡಮ್ ಅಭಿವೃದ್ಧಿಗೆ?
ಸರ್, ಏನಾದರೂ ಅಭಿವೃದ್ಧಿ ಅಗರ ಪಂಚಾಯತಿನಲ್ಲಿ ಆಗಿದೆ ಅಂತಂದರೆ ಶಾರ್ಟ್ ಟೈಮ್ ಇತ್ತು ಸರ್ ನನಗೆ. ನಾನು ಬಂದು ಹದಿಮೂರು ಹದಿನಾಲ್ಕು ತಿಂಗಳೇನೋ ಆಗ್ತಾ ಇದೆ. ಆ ಶಾರ್ಟ್ ಟೈಮಲ್ಲಿ ಪಂಚಾಯಿತಿಯಿಂದ ಎಷ್ಟು ಕೆಲಸ ಮಾಡಬೇಕು ಅಷ್ಟು ಕೆಲಸ ಮಾಡಿದ್ದೆ ನಾನು. ಅದು ಬಿಟ್ಟು ನಮ್ಮ ಸನ್ಮಾನ್ಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅಣ್ಣನವರ ಅನುದಾನದಲ್ಲೇ ತುಂಬ ಕೆಲಸಗಳು ನಡೆದಿರೋದು. ಅವರು ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಕಾಮಗಾರಿಗಳಿಗೆ ಅನುದಾನಗಳು ಅವರು ಕೊಟ್ಟಿದ್ದಾರೆ. ಮೊದಲು ಒಂದೂವರೆ ಕೋಟಿನೇನೋ ಕೊಟ್ಟಿದ್ರು, ಮತ್ತೆ ನನ್ನ ಪೀರಿಯಡಲ್ಲಿ ಮೂರುವರೆ ಕೋಟಿವರೆಗೂ ಕೊಟ್ಟಿದ್ದಾರೆ. ಎಲ್ಲ ಕಾಮಗಾರಿಗಳು ಮ್ಯಾಕ್ಸಿಮಮ್ ದೊಡ್ಡ ದೊಡ್ಡ ಮಟ್ಟದಲ್ಲಿ ಏನು ನಡೀತಿದೆಯೋ ಅದೆಲ್ಲ ಎಸ್ ಟಿ ಸೋಮಶೇಖರ್ ಅಣ್ಣನವರ ಅನುದಾನದಲ್ಲಿ ನಡೀತಿದೆ. ಸಣ್ಣ ಪುಟ್ಟ ಕೆಲಸಗಳು ನಾವು ಮಾಡ್ತಾ ಇದ್ದೀವಿ. ಪಂಚಾಯತಿನಲ್ಲಿ ಯಾವ್ಯಾವ ಇಲಾಖೆಯಿಂದ ಏನೇನು ಅನುದಾನಗಳು ಬರುತ್ತೋ ಅದನ್ನೆಲ್ಲ ಸದುಪಯೋಗ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ನಮ್ಮ ಪಿ ಡಿ ಒ ರವಿಕುಮಾರ್ ಅವರು ಸಹಕಾರ ಕೊಟ್ಟಿದ್ದಾರೆ, ನನ್ನ ಸಿಬ್ಬಂದಿಗಳು ಸಹಕಾರ ಕೊಟ್ಟಿದ್ದಾರೆ, ನನ್ನ ಮೂವತ್ತು ಜನ ಸದಸ್ಯರನ್ನು ಕೆಲಸಗಳಿಗೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಅಭಿವೃದ್ಧಿ ಕೆಲಸಗಳು ಆಗಿರ್ಬೋದು, ಅದು ನೀವು ಹೇಳ್ತಿದ್ದೀರಾ, ನನಗದೇನು ಸಮಾಧಾನ ತಂದಿಲ್ಲ ಸರ್.
ನಾವೊಂದು ಒಟ್ಟಾರೆ ನಿಮ್ಮ ಈ ಒಂದು ಹದಿನಾಲ್ಕು ತಿಂಗಳಲ್ಲಿ ನಿಮಗೆ ತೃಪ್ತಿ ತಂದಿದೆ ಮೇಡಮ್?
ಇಲ್ಲ ಸರ್, ನಂಗೆ ಸಮಾಧಾನ ತಂದಿಲ್ಲ. ಶಾರ್ಟ್ ಟೈಮ್ ಆಯಿತು, ಇನ್ನೂ ಕೆಲಸಗಳು ಮಾಡ್ಬೋದು, ಬೇಜಾನ್ ಕೆಲಸ ಮಾಡೋದಕ್ಕೆ ಅವಕಾಶಗಳಿದೆ. ಟೈಮು ಶಾರ್ಟ್ ಟೈಮ್ ಆಯಿತು ಅಂತ ನನ್ನ ಬೇಸರ ಇದೆ ಅಷ್ಟೆ
ಮತ್ತು ಮುಂದಿನ ಗುರಿ ಏನು ಮಾಡಬೇಕು ನಮ್ಮ ಕೆಲಸ, ನಿಮ್ಮ ಕನಸು?
ಕನಸು ಸರ್, ಮುಂದಿಂದೇನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಸರ್. ಸದ್ಯಕ್ಕೆ ಅಧಿಕಾರ ಇದೆ, ಆ ಅಧಿಕಾರ ದುರುಪಯೋಗ ಮಾಡ್ಕೊಳ್ಳದೆ ಸದುಪಯೋಗ ಮಾಡಿಕೊಂಡು ಜನರಿಗೆ, ಗ್ರಾಮಸ್ಥರಿಗೆ ಏನೇನು ಕೆಲಸ ತಲುಪಿಸ್ಬೇಕು ಅದರ ಬ ಅದರ ಗಮನದಲ್ಲಿ ಮಾತ್ರ ಇದ್ದೀನಿ. ಮುಂದಿನ ಪ್ಲಾನ್ಗಳಂತ ಯಾವುದೂ ಇಟ್ಕೊಂಡಿಲ್ಲ ಸರ್.
ಒಟ್ಟಾರೆ ತಮ್ಮ ಅಧಿಕಾರಾವಧಿಯಲ್ಲಿ ಪಾರದರ್ಶಕವಾಗಿ ಆಡಳಿತ ಕೊಡಬೇಕು, ತೃಪ್ತಿಯಾಗಿ ಆಚೆ ಹೋಗ್ಬೇಕು ಅನ್ನೋ ಒಂದು ನಿಲುವು.
ಹೌದು ಸರ್, ಅಷ್ಟೇ.
Thank you.